ಜೈ ಹಿಂದ್ ಸ್ನೇಹಿತರೆ, ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೆ ತಯಾರಿಯನ್ನು ಮಾಡಿಕೊಂಡಿರುವಂತಹ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಒಂದು ಸಂತೋಷದ ಸುದ್ದಿ ಇದೆ. ಏನು ಕೇಳಿದ್ರೆ, ಕೇಂದ್ರ ಸರ್ಕಾರದ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಪ್ರತಿಷ್ಠಿತ ಏಕಲವ್ಯ ವಸತಿ ಶಾಲೆಗಳಲ್ಲಿ ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಹುದ್ದೆಗಳಿಗೆ ವಿದ್ಯಾರ್ಹತೆ ಏನಿರಬೇಕು, ವಯೋಮಿತಿ ಏನಿದೆ, ವೇತನ ಎಷ್ಟಿರುತ್ತೆ ಮತ್ತು ಅರ್ಜಿ ಸಲ್ಲಿಕೆಯ ಸಂಪೂರ್ಣ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಏಕಲವ್ಯ ವಸತಿ ಶಾಲೆಗಳಲ್ಲಿನ ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಸೊ ಪ್ರಾಂಶುಪಾಲರ ಹುದ್ದೆಗಳು ಇನ್ನೂರ ಇಪ್ಪತ್ತೈದು ಇದೆ. ಸ್ನಾತಕೋತ್ತರ ಪದವೀಧರ ಶಿಕ್ಷಕರ ಹುದ್ದೆಗಳು ಸಾವಿರದ ನಾನ್ನೂರ ಅರವತ್ತಿದೆ. ತರಬೇತಿ ಪಡೆದ ಪದವೀಧರ ಶಿಕ್ಷಕರ ಹುದ್ದೆಗಳು ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳಿದೆ. ಹಾಗೆಯೇ ಅದರ ಜೊತೆ ಜೊತೆಗೆ ಈ ಶಿಕ್ಷಕರ ಹುದ್ದೆಗಳ ಜೊತೆ ಜೊತೆಗೆ ಏಕಲವ್ಯ ವಸತಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಮಹಿಳಾ ಶುಶ್ರೂಷಕರ ಹುದ್ದೆ ಐನೂರೈವತ್ತು, ವಸತಿ ನಿಲಯ ಪಾಲಕರ ಹುದ್ದೆ ಆರುನೂರ ಮೂವತ್ತೊಂಬತ್ತು ಮತ್ತು ಕಿರಿಯ ಸಹಾಯಕ ಹುದ್ದೆಗಳು ಇನ್ನೂರ ಇಪ್ಪತ್ತೆಂಟು ಮತ್ತು ಲ್ಯಾಬ್ ಸಹಾಯಕರ ಹುದ್ದೆ ನೂರ ನಲವತ್ತಾರು ಮತ್ತು ಲೆಕ್ಕಿಗರ ಹುದ್ದೆಗಳು ಅರವತ್ತೊಂದು. ಒಟ್ಟು ಏಳು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳಿಗೆ ಇದೇ ಹತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಈ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡುವಂತಹ ಅಭ್ಯರ್ಥಿಗಳಿಗೆ ವಿದ್ಯಾರ್ಹತೆ ಏನಿರಬೇಕು ಅಂತ ನೋಡ್ತಾ ಹೋಗೋಣ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ವಿದ್ಯಾರ್ಹತೆಯನ್ನು. ಸ್ನೇಹಿತರೆ, ಪ್ರಾಂಶುಪಾಲರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು ಪ್ರಾಂಶುಪಾಲರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು ಸ್ನಾತಕೋತ್ತರ ಪದವೀಧರರಾಗಿರ್ಬೇಕಾಗತ್ತೆ, ಅಂದರೆ ಮಾಸ್ಟರ್ ಡಿಗ್ರಿ ಆಗಿರಬೇಕಾಗತ್ತೆ. ಸ್ನಾತಕೋತ್ತರ ಪದವಿ ಸ್ನಾತಕೋತ್ತರ ಪದವಿ ಹೊಂದಿರಬೇಕು. ಅದರ ಜೊತೆಗೆ ಬಿ ಎಡ್ ಸಂಬಂಧಿಸಿದ ವಿಷಯದಲ್ಲಿ ಬಿ ಎಡ್ ಆಗಿರಬೇಕಾಗತ್ತೆ, ಬಿ ಎಡ್ ಆಗಿರಬೇಕಾಗಿರುತ್ತೆ ಸಂಬಂಧಿಸಿದ ವಿಷಯಗಳಲ್ಲಿ, ಸಂಬಂಧಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿ ಬಿ ಎಡ್ ಆಗಿರಬೇಕಾಗತ್ತೆ. ಇದು ಪ್ರಾಂಶುಪಾಲರಿಗಾದರೆ ಸ್ನಾತಕೋತ್ತರ ಪದವಿ ಮತ್ತು ಯಾವುದೇ ವಿಷಯದ ಬಿ ಎಡ್ ಆಗಿರಬೇಕಾಗತ್ತೆ. ಸ್ನಾತಕೋತ್ತರ ಪದವೀಧರ ಶಿಕ್ಷಕರಿಗೆ ಸ್ನಾತಕೋತ್ತರ ಪದವಿ ಮತ್ತು ಸಂಬಂಧಿಸಿದ ವಿಷಯದಲ್ಲಿ ಬಿ ಎಡ್ ಆಗಬೇಕಾಗಿರುತ್ತೆ. ಇನ್ನು ಪದವೀಧರ ಶಿಕ್ಷಕರು, ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಅಂತಿದೆ. ಸೊ ಪದವೀಧರ ಶಿಕ್ಷಕರ ಹುದ್ದೆಗಳಿಗೆ ಪದವಿ ಮತ್ತು B Ed, B A or B S C plus B Ed ಆಗಿರಬೇಕಾಗತ್ತೆ, B Ed ಆಗಿರಬೇಕಾಗತ್ತೆ. ಪದವಿ ಅಥವಾ ಬಿ ಎಡ್ ಅಥವಾ ಎಮ್ ಎಡ್ ಅನ್ನು ಪೂರ್ಣಗೊಳಿಸಿರ್ಬೇಕಾಗತ್ತೆ. ಎಮ್ ಎಡ್ ತರಬೇತಿ ಪಡೆದ ಪದವೀಧರ ಶಿಕ್ಷಕರ ಹುದ್ದೆಗಳಿಗೆ B A or any degree plus B Ed ಆಗಿರಬೇಕಾಗತ್ತೆ ಮತ್ತು ಎಮ್ ಎಡ್ ಆಗಿರಬೇಕಾಗತ್ತೆ. ಇನ್ನು ಮಹಿಳಾ ಶುಶ್ರೂಷಕರು, ಸೊ ಮಹಿಳಾ ಶುಶ್ರೂಷಕರ ಹುದ್ದೆಗಳಿಗೆ B S C nursing B S C nursing ಆಗಿರಬೇಕಾಗಿರುತ್ತೆ. ಇನ್ನು ವಸತಿ ನಿಲಯ ಪಾಲಕರು, ಹಾಸ್ಟೆಲ್ ವಾರ್ಡನ್ಸ್ಗಳಿಗೆ, ಸೊ ವಾರ್ಡನ್ಗಳಿಗೆ ಯಾವುದೇ ಪದವಿ, ಎನಿ ಡಿಗ್ರಿ ಎನಿ ಡಿಗ್ರಿ ಆಗಿರಬೇಕಾಗುತ್ತೆ. ಯಾವುದೇ ಪದವಿ ಯಾವುದೇ ಪದವಿ B A, B Com, B S C, B B M, any degree. So ಕಿರಿಯ ಸಹಾಯಕ ಹುದ್ದೆಗಳಿಗೆ ಕಿರಿಯ ಸಹಾಯಕ ಹುದ್ದೆಗಳಿಗೆ ದ್ವಿತೀಯ ಪಿ ಯು ಸಿ ಜೊತೆಗೆ ಕಂಪ್ಯೂಟರ್ ಟೈಪಿಂಗ್ ಜ್ಞಾನ, second P U plus computer typing knowledge ಇರಬೇಕಾಗತ್ತೆ ಇವರಿಗೆ. ಲ್ಯಾಬ್ ಸಹಾಯಕರ ಹುದ್ದೆಗಳಿಗೆ, ಸೊ ಲ್ಯಾಬ್ ಸಹಾಯಕರ ಹುದ್ದೆಗಳಿಗೆ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಜೊತೆಗೆ ಲ್ಯಾಬ್ ತಂತ್ರಜ್ಞಾನದಲ್ಲಿ diploma, S S L C P U C plus lab ಟೆಕ್ನಾಲಜಿಯಲ್ಲಿ diploma ಆಗಿರಬೇಕಾಗತ್ತೆ. ಇನ್ನು ಲೆಕ್ಕಿಗರ ಹುದ್ದೆಗಳಿಗೆ ಕೂಡ ಪಿ ಯು ಸಿ ಆಗಿರಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು ವಿದ್ಯಾರ್ಹತೆ. ಶಿಕ್ಷಕರ ನೇಮಕಾತಿಗಳ ಜೊತೆಗೆ ಪ್ರಾಂಶುಪಾಲರು, ಪಿ ಜಿ ಗ್ರ್ಯಾಜುಯೇಟ್, ಸ್ನಾತಕೋತ್ತರ ಪದವೀಧರ ಟೀಚರ್ಸ್ ಮತ್ತು ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಜೊತೆ ಜೊತೆಗೆ ಏಕಲವ್ಯ ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಮಹಿಳಾ ಶುಶ್ರೂಷಕರು, ವಸತಿ ನಿಲಯ ಪಾಲಕರು, ಕಿರಿಯ ಸಹಾಯಕ ಹುದ್ದೆಗಳು, ಲ್ಯಾಬ್ ಸಹಾಯಕರು ಮತ್ತು ಲೆಕ್ಕಿಗರ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ವಿದ್ಯಾರ್ಹತೆಯಾಗಿರುತ್ತೆ. ಈ ವಿದ್ಯಾರ್ಹತೆ ಹೊಂದಿರುವಂತಹ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿರ್ತಾರೆ. ಹಾಗಾದರೆ ವಯೋಮಿತಿಯನ್ನು ನೋಡೋದಾದರೆ ವಯೋಮಿತಿ ಎಷ್ಟಿರಬೇಕಾಗತ್ತೆ ಅಂತ ನೋಡಿದ್ರೆ, ವಯೋಮಿತಿಯ ಬಗ್ಗೆ ನೋಡೋದಾದರೆ ವಯೋಮಿತಿ ಇದು ಕೂಡ ಇದೆ. ವಯೋಮಿತಿಯನ್ನು ಪ್ರಾಂಶುಪಾಲರ ಹುದ್ದೆಗೆ ಗರಿಷ್ಠ ಐವತ್ತು ವರ್ಷ, ಗರಿಷ್ಠ ಎಷ್ಟಾಗಿರಬೇಕು? ಐವತ್ತು ವರ್ಷ ವಯಸ್ಸಾಗಿರಬೇಕು. ಸ್ನಾತಕೋತ್ತರ ಪದವೀಧರ ಶಿಕ್ಷಕರಿಗೆ ಗರಿಷ್ಠ ನಲವತ್ತು ವರ್ಷ, ನಲವತ್ತು ವರ್ಷ ದಾಟಿದವರಿಗೆ ಅವಕಾಶ ಇಲ್ಲ. ಇನ್ನು ತರಬೇತಿ ಪಡೆದ ಪದವೀಧರ ಶಿಕ್ಷಕರ ಹುದ್ದೆಗಳಿಗೆ ಪದವೀಧರ ಶಿಕ್ಷಕರು, ಮಹಿಳಾ ಶುಶ್ರೂಷಕರು ಮತ್ತು ವಸತಿ ನಿಲಯ ಪಾಲಕರಿಗೆ ಮೂವತ್ತೈದು ವರ್ಷ, ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ. ನೆನಪಿರಲಿ, ಗರಿಷ್ಠ ವಯೋಮಿತಿ ಮೂವತ್ತೈದು ವರ್ಷ. ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಹಾಗೆಯೇ ಮಹಿಳಾ ಶುಶ್ರೂಷಕರು ಮತ್ತು ವಸತಿ ನಿಲಯ ಪಾಲಕರ ಹುದ್ದೆಗಳಿಗೆ ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ. ಉಳಿದಿರುವಂತಹ ಎಲ್ಲ ಒಂದು ಹುದ್ದೆಗಳಿಗೆ ಗರಿಷ್ಠ ಮೂವತ್ತು ವರ್ಷ, ಗರಿಷ್ಠ ಮೂವತ್ತು ವರ್ಷ ವಯೋಮಿತಿ ಇರುತ್ತೆ. ಹಾಗೆಯೇ ಕೇಂದ್ರ ಸರ್ಕಾರದ ನಿಯಮಗಳ ಅನ್ವಯ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ, ವಿಕಲಚೇತನರು ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ವಯೋಮಿತಿಯಲ್ಲಿ ಸಡಲಿಕೆ ಕೂಡ ಇರುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ಇನ್ನು ಇವರಿಗೆ ಸಂಬಂಧಪಟ್ಟಂತಹ ವೇತನವನ್ನು ನೋಡ್ತಾ ಹೋದರೆ ನಾವು ಸ್ನೇಹಿತರೆ ನೋಡಿ, ಇಲ್ಲಿ ಟೀಚರ್ಸಿಗೆ ಅಪಾಯಿಂಟ್ಮೆಂಟಿಗೆ ರಿಲೇಟೆಡ್ ಆಗಿರುವ ವೇತನಗಳನ್ನು ಮಾತ್ರ ನೋಡ್ತೀವಿ. ಪ್ರಾಂಶುಪಾಲರಿಗೆ ಪ್ರಾಂಶುಪಾಲರಿಗೆ ಏಳನೇ ವೇತನ ಆಯೋಗ ಅನ್ವಯ ನೀಡಲಾಗುವಂತಹ ಎಪ್ಪತ್ತೆಂಟು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದ ಎಂಟುನೂರು ರೂಪಾಯಿಯಿಂದ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರರವರೆಗಿನ ಒಂದು ಏನು ಪೇ ಸ್ಕೇಲ್ ಇರುತ್ತೆ. ಈ ಪೇ ಸ್ಕೇಲ್ ಅಡಿಯಲ್ಲಿ ಒಂದು ಸ್ಯಾಲ್ರಿಯನ್ನು ನೀಡಲಾಗುತ್ತೆ. ಸ್ನಾತಕೋತ್ತರ ಪದವೀಧರ ಶಿಕ್ಷಕರಿಗೆ ನಲವತ್ತೇಳು ಸಾವಿರದ ಆರುನೂರರಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರು ರೂಪಾಯಿ ಪೇ ಸ್ಕೇಲ್ ಅಡಿಯಲ್ಲಿ ಇವರಿಗೆ ಸ್ಯಾಲ್ರಿಯನ್ನು ನೀಡಲಾಗುತ್ತೆ. ಈ ಪೇ ಸ್ಕೇಲ್ ಇವೆಲ್ಲವೂ ಕೂಡ ಸೆವೆಂತ್ ಪೇ ಕಮಿಷನ್ನ ಶಿಫಾರಸಿನ ಅನ್ವಯ ನೀಡುವಂತಹ ಏಳನೇ ವೇತನ ಆಯೋಗ ಇದರ ಶಿಫಾರಸಿನ ಅನ್ವಯ ನೀಡಲಾಗುವಂತಹ ವೇತನವನ್ನೇ ನೀಡಲಾಗುತ್ತೆ. ಇನ್ನು ಗ್ರ್ಯಾಜುಯೇಟ್ ಟೀಚರ್ಸಿಗೆ ಅಂದರೆ ಪದವೀಧರ ಶಿಕ್ಷಕರಿಗೆ ನಲವತ್ತೇಳರಿಂದ ನಲವತ್ತೇಳು ಸ್ನಾತಕೋತ್ತರ ಪದವೀಧರ ಶಿಕ್ಷಕರಿಗೆ ನಲವತ್ನಾಲ್ಕು ಒಂಬೈನೂರರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ರೂಪಾಯಿವರೆಗಿನ ಪೇ ಸ್ಕೇಲ್ನಲ್ಲಿ ಇವರಿಗೆ ಸ್ಯಾಲ್ರಿಯನ್ನು ನೀಡಲಾಗುತ್ತೆ. ಇವೆಲ್ಲವೂ ಕೂಡ ಸೆವೆಂತ್ ಪೇ ಕಮಿಷನ್ನ ಅನುಗುಣವಾಗಿ ನೀಡುವಂಥದ್ದು. ಹಾಗಾದರೆ ಅರ್ಜಿ ಸಲ್ಲಿಕೆ ಮಾಡೋದು ಹೇಗೆ ಸ್ನೇಹಿತರೆ? ಅರ್ಜಿ ಸಲ್ಲಿಕೆ ಇದೆಯಲ್ಲ, ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಮಾಡಬೇಕಾಗತ್ತೆ. ಹಾಗಾದರೆ ಅರ್ಜಿ ಸಲ್ಲಿಕೆ ಮಾಡುವಂಥ ವಿಧಾನವನ್ನು ನೋಡ್ತಾ ಹೋದರೆ ಆಯ್ಕೆ ಪ್ರಕ್ರಿಯೆ ಒ ಎಂ ಆರ್ ಆಧಾರಿತ ಎರಡು ಹಂತದ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. ಎರಡು ಹಂತದ ಪರೀಕ್ಷೆ ಎರಡು ಹಂತದ ಪರೀಕ್ಷೆ ಪ್ಲಸ್ ಇಂಟರ್ವ್ಯೂ ಕೂಡ ಇರುತ್ತೆ, ಸಂದರ್ಶನ ಇರುತ್ತೆ. ಎರಡು ಹಂತದ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಏಕಲವ್ಯ ಮಾದರಿ ವಸತಿ ಶಾಲೆಗಳ ಅಧಿಕೃತ ವೆಬ್ಸೈಟಿಗೆ ಹೋಗಿ ಅಧಿಸೂಚನೆ ಓದ್ಕೊಂಡು ಅಗತ್ಯ ದಾಖಲೆಯನ್ನು ಸಿದ್ಧಪಡಿಸ್ಕೊಂಡು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಎಲ್ಲಿಗೆ ಹೋಗಿ ಅರ್ಜಿ ಸಲ್ಲಿಸೋದು? ಏಕಲವ್ಯ ಮಾದರಿ ವಸತಿ ಶಾಲೆಗಳ ವಸತಿ ಶಾಲೆಗಳ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕಾಗತ್ತೆ. ನೀವು ಈ ಒಂದು ಸೈಬರ್ ಸೆಂಟ್ರಿಗೆ ಹೋದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅರ್ಜಿ ಸಲ್ಲಿಕೆಗೆ ಪ್ರಾಂಶುಪಾಲರ ಹುದ್ದೆಗೆ ಪ್ರಾಂಶುಪಾಲರ ಹುದ್ದೆಗೆ ಅದರ ಫೀ ಎಷ್ಟಿದೆ ಕೇಳಿದ್ರೆ ಎರಡು ಸಾವಿರ ರೂಪಾಯಿ. ಹಾಗೆಯೇ ಶಿಕ್ಷಕರ ಹುದ್ದೆಗಳಿಗೆ, ಎಲ್ಲ ಶಿಕ್ಷಕರ ಹುದ್ದೆಗಳಿಗೆ ಶಿಕ್ಷಕರ ಹುದ್ದೆಗಳಿಗೆ ಸಾವಿರದ ಐದುನೂರು ಮತ್ತು ಇತರೆ ಹುದ್ದೆಗಳಿಗೆ ಒಂದು ಸಾವಿರ ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಅದರ ಜೊತೆಗೆ ಅರ್ಜಿ ಶುಲ್ಕ ಮತ್ತು ಐನೂರು ರೂಪಾಯಿ ನಿರ್ವಹಣಾ ಶುಲ್ಕ ಕೂಡ ಪಾವತಿಸಬೇಕಾಗಿರುತ್ತೆ. ಸೊ ಅರ್ಜಿ ಸಲ್ಲಿಕೆ ಪ್ರಾರಂಭ ಮತ್ತು ಕೊನೆಯ ದಿನಾಂಕವನ್ನು ನೋಡಿದ್ರೆ, ಅರ್ಜಿ ಸಲ್ಲಿಕೆಯ ದಿನಾಂಕದ ಬಗ್ಗೆ ನೋಡ್ತಾ ಹೋದರೆ ಈಗ ಆಲ್ರೆಡಿ ಶುರುವಾಗಿದೆ ಸೆಪ್ಟೆಂಬರ್ ಹತ್ತೊಂಬತ್ತು.
ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುರುವಾಗಿದೆ ಆಲ್ರೆಡಿ. ಎಲ್ಲಿವರೆಗೆ ಇರುತ್ತೆ ಕೇಳಿದ್ರೆ ಅಕ್ಟೋಬರ್ ಇಪ್ಪತ್ತ್ಮೂರವರೆಗೆ ಇರುತ್ತೆ. ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಕೆ ಮಾಡೋಕ್ಕೆ ಅವಕಾಶ ಇರುತ್ತೆ. ಸ್ನೇಹಿತರೆ, ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಾಂಶುಪಾಲರು ಮತ್ತು post graduate teachers, graduate teachers ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಮತ್ತು ನೇಮಕಾತಿಯಲ್ಲಿ ನಿಮ್ಮ ಹೆಸರನ್ನು ಕೂಡ ಪಡೆದುಕೊಳ್ಳಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.